Pakistan ದಲ್ಲಿ ಭೀಕರ ಪರಿಸ್ಥಿತಿ, ಹಣಕ್ಕಾಗಿ ಅಪ್ರಾಪ್ತ ಹೆಣ್ಣು ಮಕ್ಕಳಿಗೆ ಮದುವೆ, ಲಕ್ಷ ಲಕ್ಷ ವಧು ದಕ್ಷಿಣೆ ಪಡೆದು ಕನ್ಯಾದಾನ, ಲಿಪ್ಸ್ಟಿಕ್ ಆಸೆಗೆ ಮದುವೆಗೆ ಒಪ್ತಿರೋ ಬಾಲಕಿಯರು. ಸ್ನೇಹಿತರೆ, ಈ ಸ್ಟೋರಿ ಕೇಳಿಬಿಟ್ರೆ ನೀವು ಅಯ್ಯೋ Pakistan ಏನಾಯ್ತು ನಿನ್ನ ಕತೆ ಅಂತ ಕೇಳ್ತೀರಾ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ Pakistan ಕಂಡು ಕೇಳರಿಯದ ಪ್ರವಾಹಕ್ಕೆ ಸಿಲುಕಿ ನಲುಗ್ತಾ ಇತ್ತು. ಈಗ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ವಿಚಿತ್ರ ಅನಿಸಿದ್ರೂ ಕೂಡ ನಿಮಗೆ ದಿಗ್ಭ್ರಮೆ ಹುಟ್ಟಿಸುವ ಆಚರಣೆಗಳು ಆಗ್ತಿರೋದು ಅಲ್ಲಿಂದಲೇ ವರದಿಯಾಗ್ತಾ ಇದೆ. ಕಳೆದ ವರ್ಷದಿಂದ ಅಲ್ಲಿ ಮಳೆಗಾಲ ಬಂತು ಅಂದರೆ ಜನ ತಮ್ಮ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಹಣಕ್ಕಾಗಿ ಶ್ರೀಮಂತರಿಗೆ ಮದುವೆ ಮಾಡಿಕೊಡ್ತಾ ಇದ್ದಾರೆ. ವಯಸ್ಸು ಏನೂ ನೋಡ್ತಾ ಇಲ್ಲ. ಕಿತ್ತು ತಿಂತಾ ಇರೋ ಬಡತನದಿಂದ ರಕ್ಷಿಸ್ಕೊಳ್ಳೋಕೆ, ಬದುಕು ಉಳಿಯೋಕೆ ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಒಂದು ರೀತಿ ಮಾರಾಟ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ವೆಸ್ಟರ್ನ್ ಮೀಡಿಯಾಗಳು ಇದನ್ನ Monsoon Bride Trend ಅಂತ ಕರಿತಾ ಇವೆ. ಹಾಗಿದ್ರೆ ಏನ್ ನಡೀತಾ ಇದೆ Pakistan ದಲ್ಲಿ? ತನ್ನ ಹತ್ರ ಅಣ್ವಸ್ತ್ರ ಇದೆ, ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳ ರಕ್ಷಕ ನಾನು ಅಂತ ವರ್ತಿಸೋ Pakistan ದಲ್ಲಿ ಏನಾಗ್ತಾ ಇದೆ? ಅಲ್ಲಿನ ಜನರ ಪರಿಸ್ಥಿತಿ ಹೇಗಿದೆ? ಈ ಬಗ್ಗೆ ಅಲ್ಲಿನ ಸರ್ಕಾರ ಏನು ಮಾಡ್ತಾ ಇದೆ? ಬನ್ನಿ ಕ್ವಿಕ್ ಆಗಿ ವರದಿಯಲ್ಲಿ ನೋಡ್ತಾ ಹೋಗೋಣ. ಪಾಕ್ನಲ್ಲಿ ಮಳೆಗಾಲ ಬಂದ್ರೆ ಬರಗಾಲ. ಎಸ್ ಸ್ನೇಹಿತರೆ, ಪಾಕ್ನಲ್ಲಿ ಈ ರೀತಿ ಪರಿಸ್ಥಿತಿ ಇದೆ. ಪ್ರವಾಹ ಪೀಡಿತ ಸಿಂಧ್ ಪ್ರಾಂತ್ಯದ ದಾದು ಜಿಲ್ಲೆಯಲ್ಲೇ ಈಗ ಮಾನ್ಸೂನ್ ಬ್ರೈಡ್ ಅಥವಾ ಮಾನ್ಸೂನ್ ವಧು ಟ್ರೆಂಡ್ ಶುರುವಾಗಿರೋದು. ತಿಂಗಳಾನುಗಟ್ಟಲೆ ಆದಾಯ ಇರೋದಿಲ್ಲ ಅಂತ ಅಲ್ಲಿನ ಜನ ಈ ದಾರಿ ಹಿಡಿದಿದ್ದಾರೆ. ಮಕ್ಕಳನ್ನ ಸಾಕಕ್ಕಾಗಲ್ಲ ಅಥವಾ ಜವಾಬ್ದಾರಿ ಕಳ್ಕೋಬೇಕು ಅಂತ ಕೆಲವರು ಟೀಕೆ ಮಾಡ್ಬೋದು. ಅದಕ್ಕಿಂತ ಹೆಚ್ಚಾಗಿ ಪೋಷಕರು ತಮ್ಮ ಮತ್ತು ತಮ್ಮ ಮಕ್ಕಳ ಉಳಿವಿಗಾಗಿ ಬದುಕೊಳ್ಳಿ ಅವ್ರು ಅಟ್ಲೀಸ್ಟ್ ಅಂತ ಹೇಳಿ ಹೊಟ್ಟೆಗೆ ಹಾಕದೆ ಸಾಯೋದು ಬೇಡ ಅಂತ ಮದುವೆ ಮಾಡಿ ಕಳಿಸ್ತಾ ಇದ್ದಾರೆ. ಎರಡು ಪಟ್ಟು ಹೆಚ್ಚು ವಯಸ್ಸಿನ ಪುರುಷರೊಂದಿಗೆ ಮದುವೆ. ಹನ್ನೆರಡು, ಹದಿಮೂರು, ಹದಿನಾಲ್ಕು ವರ್ಷದ ಹೆಣ್ಣು ಮಕ್ಕಳನ್ನ ಅವರಿಗಿಂತ ಎರಡು ಪಟ್ಟು ಹೆಚ್ಚು ವಯಸ್ಸಿನ ಪುರುಷರೊಂದಿಗೆ ಮದುವೆ ಮಾಡಿಕೊಡ್ಲಾಗ್ತಾ ಇದೆ. ಮದುವೆ ಮಾಡಿಕೊಳ್ಳೋ ಪುರುಷರು ಕೆಲವೊಮ್ಮೆ ಶ್ರೀಮಂತರಾಗಿರ್ತಾರೆ. ವಿಪರ್ಯಾಸ ಅಂದರೆ ಕೆಲವೊಮ್ಮೆ ಸಾಲ ಮಾಡಿ ವಧುವಿನ ಪೋಷಕರಿಗೆ ಹಣ ಕೊಟ್ಟು ಅಪ್ರಾಪ್ತೆಯರನ್ನ ಕರ್ಕೊಂಡು ಹೋಗ್ತಿದ್ದಾರೆ ಮದುವೆಯಾಗಿ. ಎಸ್, ಒಂದು ಲಕ್ಷ ಎರಡು ಲಕ್ಷ ಪಾಕಿಸ್ತಾನಿ ರುಪಿಗಳನ್ನ ವಧು ದಕ್ಷಿಣೆ, ಕನ್ಫ್ಯೂಸ್ ಮಾಡ್ಕೋಬೇಡಿ, ವಧು ದಕ್ಷಿಣೆ, ವರದಕ್ಷಿಣೆ ಅಲ್ಲ, ವಧು ದಕ್ಷಿಣೆಯನ್ನ ಹುಡುಗಿಯ ಪೋಷಕರಿಗೆ ಕೊಟ್ಟು ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ದಾರೆ ಗಂಡ್ಮಕ್ಳು ಅಲ್ಲಿ. ಆ ಮಕ್ಕಳಿಗೆ ಏನಾದ್ರು ಗೊತ್ತಾ? ಅವ್ರೇನ್ ಹೇಳ್ತಿದ್ದಾರೆ ಗೊತ್ತಾ? ನಂಗೆ ಮದುವೆ ಮಾಡ್ತಾರೆ ಅನ್ನೋ ವಿಚಾರ ಕೇಳಿ ಖುಷಿ ಆಯ್ತು, ಇನ್ನು ಮುಂದಾದ್ರೂ ಜೀವನ ಈಸಿ ಆಗ್ಬೋದು ಅಂತ ಒಬ್ರು ಹೇಳೋದಾಯ್ತು. ಇನ್ನು ಕೆಲವರು ನನಗೆ ಲಿಪ್ಸ್ಟಿಕ್ ಸಿಗುತ್ತೆ ಅಂತ ಅನ್ಕೊಂಡೆ ಮದುವೆ ಆದ್ರೆ ಅದಕ್ಕೆ ಹೋದೆ ಅಂತ. ಎಷ್ಟು ಮುಗ್ಧತೆ ಇದೆ ಅವ್ರಿಗಿನ್ನೂ, ಮೆಚುರಿಟಿ ಇಲ್ಲ, ಜ್ಞಾನ ಇಲ್ಲ. ಲಿಪ್ಸ್ಟಿಕ್ ಸಿಗುತ್ತೆ ಅದಕ್ಕೆ ಮದುವೆ ಆಗ್ತೀನಿ ಹೋಗ್ತೀನಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಅದಕ್ಕೆ ಎಕ್ಸೈಟ್ ಆಗಿದ್ದೀನಿ ನಾನು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ಹೊಸ ಪಾತ್ರೆ, ಮೇಕಪ್ ಮೆಟೀರಿಯಲ್, ಹೊಸ ಬಟ್ಟೆ ಸೇರಿ ಗಿಫ್ಟ್ ಸಿಗುತ್ತೆ ಅದಕ್ಕೆ ಮದುವೆ ಆಗ್ಲಿಕ್ಕೆ ರೆಡಿ ಆದೆ ಅಂತ ಹೇಳಿ ಚಿಕ್ಕ ವಯಸ್ಸಿನ ಹೆಣ್ಮಕ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದು ನಿಜಕ್ಕೂ ಕೂಡ ಬಹಳ ಕರುಳು ಹಿಂಡಬೇಕಾಗಿರೋ ವಿಚಾರ. ನಾವು ಸುಮ್ಮನೆ ಕಾಮೆಂಟಲ್ಲಿ ಅವರಿಗೆ ಹಾಗೆ ಹೀಗೆ ಅಂತ ಲೇವಡಿ ಮಾಡ್ಬೋದು, ಆದರೆ ಇದು ಮಾನವೀಯ ಬಿಕ್ಕಟ್ಟು ಸ್ನೇಹಿತರೆ. ಅದಕ್ಕಿಂತಲೂ ದುರಂತ ಏನು ಗೊತ್ತಾ? ಈ ರೀತಿ ಮದುವೆ ಮಾಡಿ ಕಳಿಸಿದ ಚಿಕ್ಕ ವಯಸ್ಸಿನ ಹೆಣ್ಮಗು ಆರು ತಿಂಗಳ ಮಗುವನ್ನ ಹಿಡ್ಕೊಂಡು ವಾಪಸ್ ಪೋಷಕರ ಮನೆಗೆ ಬಂದಿದೆ. ಯಾಕಂದರೆ ಗಂಡನ ಮನೇಲೂ ತಿನ್ನೋಕ್ಕೇನೂ ಇಲ್ಲ. ಯಾಕಂದರೆ ಆತನು ಸಾಲ ಮಾಡಿ ಮದುವೆ ಮಾಡ್ಕೊಂಡು ಹೋಗಿದ್ದ, ಸಾಲ ಕಟ್ಟಕ್ಕೆ ದುಡ್ಡಿಲ್ಲ ಅವನ ಹತ್ರ. ಇನ್ನೂ ಕೆಲ ಹೆಣ್ಮಕ್ಳು ನಾಲ್ಕೈದು ಮಕ್ಕಳನ್ನ ಎತ್ಕೊಂಡು ವಾಪಸ್ ಪೋಷಕರ ಮನೆಗೆ ಬರ್ತಿದ್ದಾರೆ. ಎಷ್ಟೋ ಪ್ರದೇಶಗಳಲ್ಲಿ ಮನೇಲಿ ಇಬ್ಬಿಬ್ರು ಹೆಣ್ಮಕ್ಳಿದ್ರೆ ಇಬ್ಬಿಬ್ಬರನ್ನೂ ಮದುವೆ ಮಾಡಿಕೊಟ್ಟು ಕೈ ತೊಳ್ಕೊಳ್ತಿದ್ದಾರೆ ಪೇರೆಂಟ್ಸ್. ಹುಡುಗಿಯೊಬ್ಳು ನನ್ನ ಪತಿ ಮದುವೆ ಪ್ರಯುಕ್ತ ನಮ್ಮ ಪೋಷಕರಿಗೆ ಎರಡೂವರೆ ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಆದರೆ ಅದು ಮೂರನೇ ವ್ಯಕ್ತಿಯಿಂದ ತಗೊಂಡಿರೋ ಸಾಲ, ಸದ್ಯ ಅದನ್ನು ತೀರಿಸೋ ಪರಿಸ್ಥಿತಿಯಲ್ಲಿ ಪತಿನೂ ಇಲ್ಲ ಅಂತ ಕಣ್ಣೀರು ಹಾಕಿದಾಳೆ. ಸ್ನೇಹಿತರೆ, ನಮ್ಮಲ್ಲೂ ಕೂಡ ಈ ಹಿಂದೆ ಆಗ್ತಾ ಇತ್ತು ಈ ರೀತಿ ಒಂದು ಕಾಲ ಇತ್ತು. ಇವಾಗಲೂ ಕೂಡ ಎಲ್ಲೋ ಬಲವಂತದಲ್ಲಿ ಕೆಲವರು ಮಾಡ್ತಿದ್ದಾರೆ, ತುಂಬ ಕಮ್ಮಿ ಪ್ರಮಾಣದಲ್ಲಿ ನಡೀತಾ ಇದೆ. ಆಲ್ಮೋಸ್ಟ್ ಇದ್ರ ಮೇಲೆ ನಾವು ಕಂಟ್ರೋಲ್ ಸಾಧಿಸಿದೀವಿ. ಆದರೆ ತನ್ನನ್ನು ತಾನು ನ್ಯೂಕ್ಲಿಯರ್ ಕಂಟ್ರಿ, ಸೊಪ್ಪು ತಿಂದಾದರೂ ಅನುಭವ ಮಾಡ್ಕೊಳ್ತೀವಿ ಅಂತ ಹೇಳ್ತಾ ಇರೋ Pakistan ದಲ್ಲಿ ವ್ಯಾಪಕವಾಗಿ ನಡೀತಾ ಇದೆ ಇದು. ಹವಾಮಾನ ಬದಲಾವಣೆಗೆ ಭಾರಿ ಬೆಲೆ. ಸಿಂಧ್ ಹಾಗೂ ಬಲೂಚಿಸ್ತಾನ್ ಪ್ರಾಂತ್ಯ ಹವಾಮಾನ ಬದಲಾವಣೆಯಿಂದ ಅತಿ ಹೆಚ್ಚು ಸಮಸ್ಯೆಗಳಿಗೆ ಒಳಗಾಗ್ತಿವೆ. ಆಗಲೇ ಹೇಳಿದಾಗೆ ಎರಡು ಸಾವಿರದ ಇಪ್ಪತ್ತೆರಡರ ಪ್ರವಾಹದಿಂದ ಅಲ್ಲಿ ಸೇರ್ಕೊಂಡಿರೋ ನೀರು ಇನ್ನೂ ಕ್ಲಿಯರ್ ಆಗಿಲ್ಲ. ಭಾರತದಂತೆ ಅಲ್ಲೂ ಸೆಪ್ಟೆಂಬರ್ವರೆಗೆ ಮುಂಗಾರಿರುತ್ತೆ. ಪಾಕ್ ಎಕನಾಮಿಕ್ ಆಕ್ಟಿವಿಟಿಗೂ ಬೂಸ್ಟ್ ಕೊಡೋದು ಮುಂಗಾರು ಮಳೆನೇ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಮಳೆ ಅತಿಯಾಗಿದೆ, ಜೊತೆಗೆ ಮಾನ್ಸೂನ್ ಎಕ್ಸ್ಟೆಂಡ್ ಆಗ್ತಾ ಇದೆ. ಈ ಬಲೂಚಿಸ್ತಾನ್, ಸಿಂಧ್ಗಳು ನಮ್ಮ ರಾಯಲಸೀಮಾ ಥರ ಇರೋದ್ರಿಂದ, ನದಿ, ಕವಲು, ಬೆಟ್ಟಗಳಿಲ್ಲದೆ ಇರೋದ್ರಿಂದ ಪ್ರವಾಹದ ಎಫೆಕ್ಟ್ ತುಂಬ ಆಗಿದೆ. ಈ ವರ್ಷ ಮತ್ತೆ ಮುಂಗಾರು ಆರ್ಭಟಿಸೋ ಚಾನ್ಸಸ್ ಇರೋದ್ರಿಂದ ಈಗಲೂ ಈ ಪ್ರದೇಶ ವಲ್ನರಬಲ್ ಆಗಿದೆ. ಆಗಲೇ ದಾದು ಅನ್ನೋ ಪ್ರದೇಶದ ಬಗ್ಗೆ ಹೇಳಿದ್ವಲ್ಲ, ಕೆಲವು ವರ್ಷಗಳ ಹಿಂದೆ ಅಲ್ಲಿ ದೊಡ್ಡ ಪ್ರಮಾಣದ ಭತ್ತ ಬೆಳೀತಾ ಇದ್ರು. ಒಳ್ಳೆ ವರ್ಕ್ ಕಲ್ಚರ್ ಇತ್ತು, ಕೃಷಿ ಮೀನುಗಾರಿಕೆ ಚೆನ್ನಾಗಿತ್ತು. ಹೆಣ್ಮಕ್ಳು ವುಡನ್ ಕಾಟ್ಗೆ ಬೇಕಾದ ಹಗ್ಗ ಹೆಣೆಯೋ ಕೆಲಸ ಮಾಡ್ತಾ ಇದ್ರು. ಈಗ ಆ ದಾದುನಲ್ಲಿ ಕೆಲಸಗಳೆಲ್ಲ ನಿಂತು ಹೋಗಿವೆ. ಭತ್ತ ಬೆಳೀತಾ ಇದ್ದ ಪ್ರದೇಶದಲ್ಲಿ ಕನಿಷ್ಠ ಫುಡ್ ಸೆಕ್ಯೂರಿಟಿ ಕೂಡ ಇಲ್ಲ. ವರ್ಷಗಳಿಂದ ನೀರು ನಿಂತು ಕೊಳೆತು ವಿಷಕಾರಿಯಾಗಿ ಮಾಲಿನ್ಯ ಕೂಡ ಸೃಷ್ಟಿಯಾಗ್ತಾ ಇದೆ, ಕಾಯಿಲೆಗಳು ಹರಡ್ತಾ ಇದ್ದಾವೆ. ಅದರ ಮಧ್ಯೆ ಲಕ್ಷಾಂತರ ಜನ ಬದುಕ್ತಾ ಇದ್ದಾರೆ. ಬೆಳೆ ನಾಶ, ಭೂಕುಸಿತ ತೀವ್ರ ಪ್ರಮಾಣದಲ್ಲಿ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುಮಾರು ಸಾವಿರದ ಏಳ್ನೂರು ಜನ ಪ್ರಾಣ ಕಳ್ಕೊಂಡಿದ್ರು. ಇಪ್ಪತ್ತು ಲಕ್ಷ ಮನೆಗಳು ಹಾಳಾಗಿದ್ವು. ಇಡೀ Pakistan ದ ಮೂರನೇ ಒಂದರಷ್ಟು ಜನ ಪ್ರವಾಹದ ವಿಕ್ಟಿಮ್ಸ್ ಆಗಿದ್ರು. ಸದ್ಯ ಈ ದಾದು ಪ್ರದೇಶದ ಖಾನ್ ಮೊಹಮ್ಮದ್ ಮುಲ್ಲಾ ಅನ್ನೋ ಗ್ರಾಮದಲ್ಲಿ ಸುಮಾರು ನಲವತ್ತೈದು ಮಾನ್ಸೂನ್ ಚೈಲ್ಡ್ ಮ್ಯಾರೇಜ್ಗಳು ರಿಪೋರ್ಟ್ ಆಗಿವೆ. ನಲವತ್ತೈದು ಒಂದು ಗ್ರಾಮದಲ್ಲಿ. ಕಳೆದ ಮೇ ಜೂನ್ನಲ್ಲಿ ಹದಿನೈದು ಮದುವೆಗಳಾಗಿವೆ ಕಳೆದ ಎರಡು ತಿಂಗಳ ಹಿಂದೆ. ಭೂಮಿ ಕಳ್ಕೊಂಡು ನಿರಾಶ್ರಿತರ ಕ್ಯಾಂಪ್ನಲ್ಲಿರೋ ಕುಟುಂಬಗಳು ಬದುಕಿಗಾಗಿ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ. ಹತ್ತು ವರ್ಷದ ಹೆಣ್ಣು ಮಗಳನ್ನ ಮದುವೆ ಮಾಡಿಕೊಟ್ಟ ತಾಯಂದಿರು ರಾತ್ರಿ ನಿದ್ರೆ ಮಾಡ್ತಾ ಇಲ್ಲ. ಸ್ನೇಹಿತರೆ, Pakistan ದಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆ ಆಗೋಕೆ ಲೀಗಲ್ ಏಜ್ ಹದಿನಾರಿಂದ ಹದಿನೆಂಟು. Pakistan ದಲ್ಲಿ ಸ್ಟೇಟ್ ಟು ಸ್ಟೇಟ್ ಇದು ಸ್ವಲ್ಪ ಚೇಂಜಸ್ ಆಗುತ್ತೆ. ಆದರೆ ಈ ಕಾನೂನು ಪಾಲನೆ ಆಗ್ತಾ ಇಲ್ಲ. ಬಾಲ್ಯ ವಿವಾಹದ ರ್ಯಾಂಕಿಂಗ್ನಲ್ಲಿ Pakistan ಸದ್ಯ ಜಾಗತಿಕವಾಗಿ ಆರನೇ ಸ್ಥಾನದಲ್ಲಿದೆ.
ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಅಲ್ಲಿ ಬಾಲ್ಯ ವಿವಾಹ ಕಮ್ಮಿ ಇತ್ತು, ಆದರೆ ಪ್ರವಾಹದ ನಂತರ ಮದುವೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಖುದ್ದು ಯುನಿಸೆಫ್ ಆತಂಕ ವ್ಯಕ್ತಪಡಿಸಿದೆ. ವಿದೇಶಗಳಿಂದ ಬಂದ ಹಣ ಬೇರೆ ಸಾಲ ತೀರಿಸೋಕೆ ಬಳಕೆ. Pakistan ಪ್ರವಾಹ ಪೀಡಿತರಿಗೆ ಹನ್ನೊಂದು ಬಿಲಿಯನ್ ಡಾಲರ್ ಅಥವಾ ತೊಂಬತ್ತೊಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ನೆರವನ್ನು ಮೀಸಲಿಡ್ತೀವಿ ಅಂತ ಹೇಳಿತ್ತು. ಆದರೆ ಈ ವರ್ಷದ ಜೂನ್ವರೆಗೆ ಬರೀ ಎರಡು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ ಖರ್ಚು ಮಾಡಿದೆ. ಅದು ಕೂಡ ಎಲ್ಲಿಂದ? ವಿದೇಶಿ ಮೂಲಗಳಿಂದ ಬಂದಿರೋ ಸಹಾಯದಿಂದ, ಸಾಲದಿಂದ. ಒಂದೂವರೆ ವರ್ಷಗಳಿಂದ ಹೇಗೆ ಪಾಕ್ ನಾಯಕರು ವಿದೇಶಗಳಿಗೆ ಹೋಗಿ ಸಾಲ ಕೇಳ್ತಾ ಇದ್ದಾರೆ ಅನ್ನೋದು ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ದುರಂತ ಅಂದ್ರೆ ಈ ಹಣದಲ್ಲೂ ಅರ್ಧ ಮಾತ್ರ ನೆರೆ ಸಂತ್ರಸ್ತರಿಗೆ ಖರ್ಚು ಮಾಡಿದ್ದಾರೆ. ಉಳಿದಿದ್ದೇನ್ ಮಾಡಿದ್ದಾರೆ ಅವ್ರು? ಏನೇನ್ ಮಾಡ್ತಾರೆ? ಸೇನೆ ಸಾಕೊಂಡಿರ್ತಾರೆ ಅಷ್ಟೇ. ಸದ್ಯ ಕೊಡ್ತಿರೋ ಲೆಕ್ಕ ಪ್ರಕಾರ ಪೂರ್ತಿ ದುಡ್ಡು ಬಂದಿಲ್ಲ ಅಂತ. ಹನ್ನೊಂದು ಬಿಲಿಯನ್ ಡಾಲರ್ ಬರಬೇಕಾಗಿತ್ತು, ಅದರಲ್ಲಿ four point two billion dollar ಕೊಡ್ತೀನಿ ಅಂತ ಹೇಳಿದ Islamic Development Bank, Saudi Arabia ಮೂಲದ ಬ್ಯಾಂಕ್ ಇದು, ಸದ್ಯ ಅರವತ್ತೈದು ಮಿಲಿಯನ್ ಡಾಲರ್ ಮಾತ್ರ ಕೊಟ್ಟಿದೆ. ಅಂದ್ರೆ ಒಂದು ಪಾಯಿಂಟ್ ಐದು ಪರ್ಸೆಂಟ್ ಹಣ ಮಾತ್ರ ರಿಲೀಸ್ ಮಾಡಿದೆ ಅಂತ Pakistan ಹೇಳ್ತಾ ಇದೆ. ವರ್ಲ್ಡ್ ಬ್ಯಾಂಕ್ ಮಾತ್ರ ಸ್ವಲ್ಪ ಜಾಸ್ತಿ ಬೇಗ ಬೇಗ ದುಡ್ಡು ಕೊಟ್ಟು Pakistan ಕ್ಕೆ ಉಸಿರಾಡೋಕೆ ಹೆಲ್ಪ್ ಮಾಡಿದೆ. ಒಂದು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಕೊಟ್ಟಿದ್ದಾರೆ ಅವರು. ಕೆಲವರು ಇನ್ನೂ ಕೂಡ ಹಿಂಗೂ ಆಗುತ್ತಾ ಅಂತ ಆಶ್ಚರ್ಯ ಆಗ್ತಿರ್ಬೋದು, ನಂಬ್ಲಿಕ್ಕೆ ಕಷ್ಟ ಆಗ್ತಿರ್ಬೋದು. ಹಾಗಿದ್ರೆ ಕೇಳಿ ಸ್ನೇಹಿತರೆ, ಇಲ್ಲಿ ಸಿಂಧ್ ಪ್ರಾಂತ್ಯದ ಚೀಫ್ ಮಿನಿಸ್ಟರ್ ಮುಖ್ಯಮಂತ್ರಿ ಮುರಾದ್ ಅಲಿ ಶಾ ದಾದು ಜಿಲ್ಲೆಯಲ್ಲಿ ಆಗ್ತಿರೋ ಬಾಲ್ಯ ವಿವಾಹಗಳ ಬಗ್ಗೆ ತನಿಖೆ ಮಾಡೋಕೆ ಸಮಿತಿಯನ್ನ ರಚನೆ ಮಾಡಿದ್ದಾರೆ. ಮದುವೆಯಾಗಿರೋ ಹೆಣ್ಣು ಮಕ್ಕಳ ಕಂಡೀಷನ್, ಬಾಲ್ಯ ವಿವಾಹ ಹೋಗಿದಾರಲ್ಲ ಅವರ ಸ್ಥಿತಿಗತಿ ಇವಾಗ ಹೇಗಿದೆ ಚೆಕ್ ಮಾಡಿ ರಿಪೋರ್ಟ್ ಕೊಡಿ ಅಂತ ಕೂಡ ಕೇಳಿದ್ದಾರೆ. ಸೊ ಇದು ರಿಯಲ್ ಇಶ್ಯೂ Pakistan ದಲ್ಲಿ ಹಾಗೂ ದೊಡ್ಡ ಗಂಭೀರ ಮಾನವೀಯ ಬಿಕ್ಕಟ್ಟು. ಅವ್ರ ಪರಿಸ್ಥಿತಿ ಬೇಗ ಸುಧಾರಿಸ್ಲಿ. ಆ ರೀತಿ ಚಿಕ್ಕ ವಯಸ್ಸಿನ ಹೆಣ್ಣುಮಕ್ಕಳು ಅಲ್ಲಿ ಹೋಗಿ ಏನೋ ಜೀವನ ಬದಲಾಗುತ್ತೆ, ತಿನ್ನೋಕ್ಕೇನೋ ಸಿಗುತ್ತೆ ಆಹಾರ ಅಂತ ಹೋಗಿ ಆಮೇಲೆ ಆರು ತಿಂಗಳು ಏಳು ತಿಂಗಳು ಮಕ್ಕಳನ್ನ ಹಿಡ್ಕೊಂಡು ಬಡಕಲಾಗಿರೋ ಪೇರೆಂಟ್ಸ್ ಹತ್ರ ವಾಪಸ್ ಬರೋ ಪರಿಸ್ಥಿತಿ ಇದೆಯಲ್ಲ, ಅದು ನಿಜಕ್ಕೂ ನರಕ. ಅದು ಯಾರಿಗೂ ಆ ರೀತಿ ಪರಿಸ್ಥಿತಿ ಬರಬಾರ್ದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.